ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ನೋಡ್ತಾ ಇರೋದು Kinnaraloka ಕನ್ನಡ ಯೂಟ್ಯೂಬ್ ಚಾನೆಲ್. ಇದರಲ್ಲಿ ಬಹಳಷ್ಟು ಕತೆ ಕವಿತೆಗಳೆಲ್ಲ ತುಂಬಿದೆ. ನೀವು ಅದನ್ನೆಲ್ಲ ನೋಡಬೇಕಂತಂದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸುಂದರವಾದಂಥ ಊರಿತ್ತಂತೆ. ಆ ಊರಲ್ಲಿ ಒಂದು ನದಿ ಮತ್ತೊಂದು ಬೆಟ್ಟ ಇರುತ್ತಂತೆ. ಆ ಊರ ಪಕ್ಕದಲ್ಲೇ ಒಂದು ಕಾಡು ಸಹ ಇರುತ್ತಂತೆ. ಆ ಊರಲ್ಲಿ ಬಹಳಷ್ಟು ಜನ ವಾಸ ಮಾಡ್ತಾ ಇರ್ತಾರಂತೆ. ಅವರೆಲ್ಲರೂ ತುಂಬ ಶ್ರಮಜೀವಿಗಳಾಗಿರ್ತಾರಂತೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗ್ತಾ ಇರ್ತಾರಂತೆ. ಆ ಹಳ್ಳಿಯಲ್ಲಿ ಒಬ್ಬ ಗೊಲ್ಲ ಇರ್ತಾನಂತೆ. ಪ್ರತಿದಿನವೂ ಅವನ ಕೆಲಸ ಏನಪ್ಪ ಅಂತಂದರೆ ಬೆಳಗ್ಗೆ ಬೇಗನೆ ಏಳೋದು, ಎದ್ದು ಶ್ರೀಕೃಷ್ಣನ ಪೂಜೆ ಮಾಡೋದು, ಹಣೆಯಲ್ಲಿ ತಿಲಕ ಇಟ್ಕೊಂಡು ತನ್ನ ಹಸುಗಳನ್ನೆಲ್ಲ ಕರ್ಕೊಂಡು ಪಕ್ಕದಲ್ಲಿರೋ ಕಾಡಿಗೆ ಮೇಯ್ಸೋಕೆ ಹೋಗೋದು. ಪ್ರತಿದಿನವೂ ಅವನ ಕೆಲಸ ಇದೇ ಆಗಿರ್ತಾ ಇತ್ತಂತೆ. ಹೀಗೆ ಒಂದಿನ ಅವನು ತನ್ನ ಹಸುಗಳನ್ನೆಲ್ಲ ಕರ್ಕೊಂಡು ಕಾಡಿಗೆ ಮೇಯ್ಸೋಕೆ ಹೋಗ್ತಾನಂತೆ. ಅವನು ಅಲ್ಲಿ ಎಳೆ ಮಾವಿನ ಮರದ ಕೆಳಗಡೆ ಕೂತ್ಕೊಂಡು ಕೊಳಲನ್ನು ಊದ್ತಾ ತನ್ನೆಲ್ಲ ಹಸುಗಳನ್ನು ಹತ್ರ ಕರೀತಾನಂತೆ. ಏನಂತ ಕರೀತಾನೆ? ಗಂಗೆ ಬಾರೆ, ತುಂಗೆ ಬಾರೆ, ತುಂಗಭದ್ರೆ ತಾಯಿ ಬಾರೆ, ಪುಣ್ಯಕೋಟಿ ನೀನು ಬಾರೆ ಅಂತ ಹೇಳಿ ಒಂದೊಂದೇ ಹಸುಗಳ ಹೆಸರಿಡ್ದನ್ನು ಕರೀತಾನಂತೆ. ಅವನು ಕರೀತಾ ಇದ್ದಾಗೆ ಎಲ್ಲ ಹಸುಗಳು ಅವನ ಬಳಿಗೆ ಬರ್ತಾವಂತೆ. ಹಾಗೆ ಬಂದಾಗ ಅವನು ಕೊಡದ ತುಂಬ ಹಾಲು ಕರೀತಾನಂತೆ. ಪಕ್ಕದಲ್ಲಿದ್ದ ಕಾಡಿನಲ್ಲಿ ಒಂದು ದೊಡ್ಡ ಹುಲಿ ಇರುತ್ತಂತೆ. ಆ ಹುಲಿಗೆ ಬಹಳಷ್ಟು ಹೊಟ್ಟೆ ಹಸುವಾಗಿರುತ್ತಂತೆ. ಅದು ಆಹಾರ ಹುಡುಕ್ತಾ ಈ ಹಸುಗಳಿರುವಂಥ ಸ್ಥಳಕ್ಕೆ ಬರುತ್ತಂತೆ. ಅದು ನೋಡಿ ಹಸುಗಳನ್ನು ಬೇಟೆಯಾಡೋದಕ್ಕೋಸ್ಕರ ಓಡಿ ಬರುತ್ತಂತೆ. ಹುಲಿನ ನೋಡ್ತಾ ಇದ್ದಾಗೆ ಎಲ್ಲ ದನಗಳು ಹೆದರಿ ಓಡಿ ಹೋಗ್ತವಂತೆ. ಆದರೆ ನಮ್ಮ ಪುಣ್ಯಕೋಟಿ ಹಸು ಮಾತ್ರ ತನ್ನ ಕಂದನ್ನ ನೆನೆಸ್ಕೊಂಡು ನಡ್ಕೊಂಡು ಬರ್ತಾ ಇರುತ್ತಂತೆ. ಮನೇಲಿ ನನ್ನ ಕರು ಇದೆ, ಆ ಕರು ನನಗೋಸ್ಕರ ಕಾಯ್ತಾ ಇದೆ, ಇವಾಗ ನಾನು ಮನೆಗೆ ಹೋಗಿ ಅದಕ್ಕೆ ಹಾಲು ಉಣಿಸ್ಬೇಕು ಅಂತ ಹೇಳಿ ಅದನ್ನೇ ನೆನೆಸ್ಕೊಳ್ತಾ ಬರ್ತಾ ಇರುತ್ತಂತೆ. ಅದಕ್ಕೆ ಹುಲಿ ಬಂದಿದ್ದೇ ಗೊತ್ತಾಗಲ್ವಂತೆ. ಆ ಹುಲಿ ಓಡಿ ಬಂದು ಇದನ್ನು ಅಡ್ಡಗಟ್ಟುತ್ತಂತೆ. ಏ ಹಸುವೆ, ನಾನು ನಿನ್ನ ಕೊಂದು ತಿನ್ನಬೇಕು ಅಂತ ಹೇಳುತ್ತಂತೆ. ಆವಾಗ ಪುಣ್ಯಕೋಟಿ ಹೇಳುತ್ತಂತೆ, ಅಯ್ಯೋ, ನನ್ನ ನೀನು ಕೊಂದು ಹೀಗೆ ತಿಂದ್ಬಿಟ್ರೆ ಮನೆಯಲ್ಲಿ ನನಗೋಸ್ಕರ ಕಾಯ್ತಾ ಇರೋ ನನ್ನ ಕಂದ ಹಸುವಿನಿಂದ ಬಳಲ್ತಾ ಇರ್ತಾನೆ, ಅದಕ್ಕೋಸ್ಕರ ನನಗೆ ಸ್ವಲ್ಪ ಸ್ವಲ್ಪ ಟೈಮ್ ಕೊಡು, ನಾನು ಮನೆಗೆ ಹೋಗಿ ನನ್ನ ಮಗುಗೆ ಹಾಲು ಕುಡಿಸ್ಬಿಟ್ಟು ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳುತ್ತಂತೆ. ಹುಲಿ ಅದಕ್ಕೆ ನಗೋಕೆ ಶುರು ಮಾಡುತ್ತಂತೆ. ನಿನ್ನನ್ನು ಈಗ ನಾನು ಬಿಟ್ಟು ಕಳಿಸಿದ್ರೆ ನೀನು ಮತ್ತೆ ವಾಪಸ್ ನನ್ನ ಹತ್ರಕ್ಕೆ ಬರ್ತೀಯಾ, ಅದು ಪ್ರಾಣ ಬಿಡೋದಕ್ಕೋಸ್ಕರ, ಅದೆಲ್ಲ ಸಾಧ್ಯ ಇಲ್ಲ, ನನಗೀಗ ಹಸ್ದಿದೆ, ನಾನು ಈಗಲೇ ನಿನ್ನ ತಿನ್ನಬೇಕು ಅಂತ ಹೇಳುತ್ತಂತೆ ಹುಲಿ. ಆದರೂ ಇಲ್ಲ ಅಂತ ಪುಣ್ಯಕೋಟಿ ಬಹಳಷ್ಟು ವಿನಂತಿ ಮಾಡುತ್ತಂತೆ. ದಯವಿಟ್ಟು ನನ್ನನ್ನು ಬಿಟ್ಟು ಕಳಿಸು, ನಾನು ಖಂಡಿತ ಬಂದೇ ಬರ್ತೀನಿ ಅಂತ ಹೇಳುತ್ತಂತೆ. ಸರಿ ಆಯಿತು, ಹುಲಿ ಕೂಡ ಅದನ್ನು ಬಿಟ್ಟು ಕಳಿಸ್ಬಿಡುತ್ತಂತೆ.
ಹುಲಿಯಿಂದ ಬದುಕಿ ಬಂದಂತಹ ನಮ್ಮ ಪುಣ್ಯಕೋಟಿ ಹಸು ತನ್ನ ಕೊಟ್ಟಿಗೆಗೆ ಹೋಗುತ್ತಂತೆ. ಅಲ್ಲಿ ಅದ್ರ ಕಂದಮ್ಮ ಕಾಯ್ಕೊಂಡಿರುತ್ತಂತೆ. ಅಮ್ಮ ಬಂದ ತಕ್ಷಣ ಖುಷಿಯಿಂದ ಓಡು ಬಂದು ಮಾತಾಡುತ್ತಂತೆ. ಅಮ್ಮ ಯಾಕಿಷ್ಟು ತಡ ಮಾಡಿದೆ, ನನಗೆಷ್ಟು ಹೊಟ್ಟೆ ಹಸಿತಾ ಇದೆ ಅಂತ ಹೇಳುತ್ತಂತೆ. ಆಗ ಪುಣ್ಯಕೋಟಿ ಹಸು ತನ್ನ ಕರುವಿಗೆ ಹೊಟ್ಟೆ ತುಂಬ ಹಾಲು ಕುಡಿಸುತ್ತಂತೆ. ಹಾಗೆ ಹಾಲು ಕುಡಿಸ್ಬಿಟ್ಟು ನಂತರ ಹೇಳುತ್ತಂತೆ, ನೋಡು ಮಗು, ನಾನು ಹೀಗೆ ನನ್ನನ್ನು ಕೊಂದು ತಿಂತೀನಿ ಅಂತ ಹೇಳಿದ ಹುಲಿಗೆ ಭಾಷೆ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಈಗ ನಾನು ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳುತ್ತಂತೆ. ಆಗ ಕರು ತುಂಬ ಹೆದರಿ ಕಣ್ಣೀರು ಹಾಕೋಕೆ ಶುರು ಮಾಡುತ್ತಂತೆ. ಅಮ್ಮ, ನೀನು ನನ್ನ ತಬ್ಬಲಿ ಮಾಡಿ ಹೋಗಬೇಡ, ನೀನು ಹಾಗೆ ಹೋಗ್ಬಿಟ್ರೆ ನಾನಿಲ್ಲಿ ಯಾರ ಜೊತೆ ಊಟ ಮಾಡಲಿ, ಯಾರ ಜೊತೆ ಮಾತಾಡಲಿ, ನೀನು ಹಾಗೆ ನನ್ನನ್ನು ಯಾರು ಪ್ರೀತಿಯಿಂದ ನೋಡ್ಕೋತಾರೆ ಅಂತ ಗೋಳಾಡೋಕ್ಕೆ ಶುರು ಮಾಡುತ್ತಂತೆ. ಆಗ ಪುಣ್ಯಕೋಟಿ ಹಸು ಹೇಳುತ್ತಂತೆ, ಇಲ್ಲ ಮಗು, ಕೊಟ್ಟ ಮಾತಿಗೆ ಯಾವತ್ತೂ ತಪ್ಪಬಾರ್ದು, ನಾನಲ್ಲಿಗೀಗ ಹೋಗಲೇಬೇಕು ಅಂತ ಹೇಳುತ್ತಂತೆ. ಆಗ ತನ್ನ ಬಂಧು ಬಳಗನೆಲ್ಲ ಕರೆದು ಹೇಳುತ್ತಂತೆ, ನೋಡಿ ಬಂಧುಗಳೇ, ನಾನಿವತ್ತು ಕೊಟ್ಟ ಮಾತಿಗೆ ತಪ್ಪಬಾರ್ದು ಅನ್ನೋದಕ್ಕೋಸ್ಕರ ಹುಲಿ ಬಾಯಿಗೆ ಹೋಗ್ತಾ ಇದ್ದೀನಿ. ನನ್ನ ಕಂದಮ್ಮ ಇನ್ನು ಮುಂದೆ ತಬ್ಬಲಿ, ಅವನ್ನ ನಿಮ್ಮ ಮಗು ಅಂತ ಅಂದ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳುತ್ತಂತೆ. ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಓದಿಬೇಡಿ, ಇವನ್ನ ನನ್ನ ಹಾಗೇನೆ ಪ್ರೀತಿಯಿಂದ ನೀವೇ ನೋಡ್ಕೊಳ್ಳಿ ಅಂತ ಅವುಗಳಿಗೆ ಹೇಳ್ಬಿಡುತ್ತಂತೆ. ಮತ್ತು ಕಂದಮ್ಮಂಗೆ ಹೇಳುತ್ತಂತೆ, ನೋಡು ಮಗು, ನೀನು ತಬ್ಬಲಿ ಆಗಿಬಿಟ್ಟೆ, ಇನ್ನು ಮುಂದೆ ನನ್ನ ನಿನ್ನ ಋಣ ತೀರ್ತು ಅಂತ ಹೇಳಿ ಕಣ್ಣೀರು ಹಾಕೊಳ್ಳುತ್ತಂತೆ. ಹಾಗೆ ಮಗುವನ್ನು ಮುದ್ದು ಮಾಡಿಬಿಟ್ಟು ಅಲ್ಲಿಂದ ಹೊರಡುತ್ತಂತೆ. ಅಲ್ಲಿಂದ ಹೊರಟು ಬಂದು ಆ ಹುಲಿ ಇರೋ ಸ್ಥಳನ ತಲುಪುತ್ತಂತೆ. ಅಲ್ಲಿಗೆ ಬಂದು ಹೇಳುತ್ತಂತೆ, ಹುಲಿರಾಯ ನೋಡು, ನಾನು ನೀನು ಕೊಟ್ಟ ಮಾತಿನಂತೆ ವಾಪಸ್ ಬಂದಿದ್ದೀನಿ, ನೀನು ನನ್ನನ್ನು ತಿನ್ನಬಹುದು ಈಗ ಅಂತ ಹೇಳುತ್ತಂತೆ. ಹುಲಿ ಅಲ್ಲಿಂದ ಬಂದು ಆಶ್ಚರ್ಯದಿಂದ ನೋಡುತ್ತಂತೆ. ಅದು ಪುಣ್ಯಕೋಟಿ ಮತ್ತೆ ವಾಪಸ್ ಬರುತ್ತೆ ಅಂತಾನೆ ಅಂದ್ಕೊಂಡಿರಲ್ವಂತೆ. ನನ್ನನ್ನು ಕೊಂದು ನೀನು ತಿನ್ನಬಹುದು ಅನ್ನೋ ಪುಣ್ಯಕೋಟಿ ಮಾತನ್ನು ಕೇಳಿ ಹುಲಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತಂತೆ. ಹುಲಿಯಂಥ ಕ್ರೂರ ಪ್ರಾಣಿ ಕೂಡ ಆವತ್ತು ಕರಗಿ ನೀರಾಗಿ ಹೋಗುತ್ತಂತೆ. ಆ ಹುಲಿ ಹೇಳುತ್ತಂತೆ, ನನ್ನ ಒಡ ಹುಟ್ಟಿದ ಅಕ್ಕನ ಹಾಗಿದೆಯಾ ನೀನು, ನಿನ್ನಂಥ ಸಾಧು ಪ್ರಾಣಿಯನ್ನು ಕೊಂದು ತಿಂದರೆ ಅದರಿಂದ ನನಗೇನು ಸಿಗುತ್ತೆ, ಇವತ್ತು ನಾನು ನನ್ನ ಪ್ರಾಣನೇ ಬಿಡ್ತೀನಿ ಅಂತ ಹೇಳಿ ಬೆಟ್ಟದ ಮೇಲಿಂದ ಹಾರಿ ನೆಗೆದು ಹುಲಿನೇ ತನ್ನ ಪ್ರಾಣನ ಬಿಟ್ಬಿಡುತ್ತಂತೆ. ಪುಣ್ಯಕೋಟಿ ಹಸು ವಾಪಸ್ಸು ಜೀವ ಸಮೇತ ತನ್ನ ಕೊಟ್ಟಿಗೆಗೆ ಮರಳುತ್ತಂತೆ. ಆವಾಗೆಲ್ಲ ಹಸುಗಳು ಆಶ್ಚರ್ಯದಿಂದ ಬಂದು ಮಾತಾಡ್ತವಂತೆ. ತನ್ನ ಕರು ಕೂಡ ಅಮ್ಮ ವಾಪಸ್ ಬಂದಿದ್ದಕ್ಕೆ ಖುಷಿಯಿಂದ ಕುಣಿತಾ ಕುಣಿತಾ ಅಮ್ಮನ ಬಳಿಗೆ ಓಡು ಬರುತ್ತಂತೆ.
ಆವಾಗ ಪುಣ್ಯಕೋಟಿ ಹೇಳುತ್ತಂತೆ, ಎನ್ನ ವಂಶದ ಗೋವುಗಳೊಳಗೆ ನಿನ್ನ ವಂಶದ ಗೊಲ್ಲರೊಳಗೆ ಮುನ್ನ ಪ್ರತಿ ಸಂಕ್ರಾಂತಿಯಂದು ಚೆನ್ನ ಕೃಷ್ಣನ ನೆನೆಯಿರಿ ಅಂತ ಹೇಳುತ್ತಂತೆ. ಅದಕ್ಕೆ ನಾವು ಪ್ರತಿ ಸಂಕ್ರಾಂತಿಯಂದು ಶ್ರೀಕೃಷ್ಣನನ್ನು ಪೂಜೆ ಮಾಡ್ತೀವಿ. ಪುಣ್ಯಕೋಟಿಯ ಈ ಒಂದು ಅದ್ಭುತವಾದಂಥ ಕಥೆನ ನೆನೆಸ್ಕೋತೀವಿ. ಆ ಒಂದು ಹಸುವಿನ ನಿಷ್ಠೆ ಮತ್ತು ಪ್ರಾಮಾಣಿಕತೆನ ಅಳವಡಿಸ್ಕೊಳ್ಳೋದಕ್ಕೋಸ್ಕರ ಟ್ರೈ ಮಾಡ್ತೀವಿ. ಇದೇ ರೀತಿ ಬಹಳಷ್ಟು ನೀತಿಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel.